ಮರಿ ಖರ್ಗೆನೋ ದೊಡ್ಡ ಖರ್ಗೆನೋ?
ಆಯಿತು, ಆಮೇಲೆ
ಮೂರು ಜನಕ್ಕೆ ಬುದ್ಧಿ ಭ್ರಮಣೆ ಆಗಿದೆ. ಬುದ್ಧಿ ಭ್ರಮಣೆ ಆದವರು ಕೆಲವರು ಒಳ್ಳೆ ಕೆಲಸನೂ ಮಾಡಿದ್ದಾರೆ. ಉದಾಹರಣೆಗೆ ಸಿದ್ದರಾಮಯ್ಯನವರು.
ಸತ್ಯ ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡಿ.
ಯುದ್ಧ ಯಾಕೆ ಮಾಡಬಾರ್ದು, ಈಗೇನು ಅವಶ್ಯಕತೆ ಇದೆ ಅಂತ ಅಂದಾಗ ಇಡೀ ರಾಜ್ಯ ಇಡೀ ದೇಶ ಛೀಮಾರಿ ಹಾಕಿದ ನಂತರ ಆಪರೇಷನ್ ಸಿಂಧೂರ ಇರಲಿ, ಅವ್ರ ಹಣೆಗೇನೆ ಸಿಂಧೂರ ಬಿತ್ತು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ತುಂಬ ಸಂತೋಷ ನಾನು ಹೇಳ್ತಿರೋದು, ಬುದ್ಧಿ ಬಂದಿದೆ. ಆರಂಭದಲ್ಲಿ ಅವ್ರು ಕೂಗಾಡ್ತಿದ್ರು, ಯುದ್ಧ ಅನ್ನೋ ಅವಶ್ಯಕತೆ ಏನಿದೆ ಈಗ ಕೂಗಾಡಿದ್ರು. ಚಾಮುಂಡಿ ಮೇಲೆ ನಂಬಿಕೆ ಇಟ್ಕೊಂಡು ಅವ್ರ ಹಣೆಗೆ ತಿಲಕ ಬಂತಲ್ಲ, ಇದು ಸಂತೋಷ. ಅವ್ರ ಬುದ್ಧಿ ಭ್ರಮಣೆ ಆಗಿಲ್ಲ, ಬುದ್ಧಿ ಬಂತು. ಇವನ್ ಇಬ್ಬರು, ಒಬ್ಬ ಅರೆ ಹುಚ್ಚ ಮರಿ ಖರ್ಗೆ, ಏನೇನು ಅವನು ಮಾತಾಡ್ತಿದ್ದಾನೆ ಅಂತ ಅವನಿಗೆ ಜ್ಞಾನ ಇರಲ್ಲ.
ಒಳ್ಳೇದು ಮಾಡ್ತದ ನಿನ್ ಜನ್ಮಕ್ಕೆ ಹೋಗು.
ದಿನ ಒಂದು ಹೇಳಿಕೆ ಕೊಡ್ತಾರೆ, ಅವರಪ್ಪ ನಾನು ಇಡೀ ದೇಶದ ಜೊತೆಗಿರ್ತೇನೆ ಅಂತ ಅವತ್ತು ಹೇಳಿದ್ರು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅವತ್ತು ಅವ್ರ ಅಪ್ಪನ ವಿರುದ್ಧವಾಗಿ ಅವನು ಹೇಳಿಕೆ ಕೊಟ್ಟ. ಅವನಷ್ಟೇ ಅಲ್ಲ, ಅವ್ರ ಜೊತೆಗೆ ಒಂದು ತಂಡ ಅರೆ ಹುಚ್ಚರದೊಂದು ಗುಂಪಿದೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಸಿಗರು.
ಒಂದೊಂದಲ್ಲ, ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು. ನಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ಮ ಮಕ್ಕಳು ತಣ್ಣಗ ಇರ್ಲಿ.
ಹರಿಪ್ರಸಾದ್, ಅವನೆಂಥದ್ದು ಕೊತ್ತೂರು ಮಂಜುನಾಥ, ಅನಿಲ್ ಲಾಡು,
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡೊಡಂ.
ಸಾರಿ ಸಂತೋಷ್ ಲಾಡು, ಆಮೇಲೆ
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು. ಒಂದ್ ಎರಡ್ ಮೂರ್ ಅಷ್ಟೇ ವಿಡಿಯೋಸ್ ಮಾಡಿದ್ದು.
ಇನ್ಯಾರು ಪಟ್ಟಿನೇ ಇದೆ ಅದು, ದಿನೇಶ್ ಗುಂಡೂರಾಯರು. ಇವರೆಲ್ಲರೂ ಕೂಡ ನಾವು ಈ ದೇಶದಲ್ಲಿ ಹುಟ್ಟಿದ್ದೀವಿ, ಇಲ್ಲಿ ಅನ್ನ ತಿಂದಿದ್ದೀವಿ ಅಂತ ಅಂದ್ಕೊಂಡು ದೇಶದ್ರೋಹಿ ಮುಸಲ್ಮಾನರಿಗೆ ಮೀರಿಸ್ತಾ ಇದ್ದಾರೆ ಅವರು.
ನಿಮ್ ತಾಯಣೆ ನೀವೆಲ್ಲ ಹಾಳಾಗೋಯ್ತೀರಾ, ಹಾಳಾಗಿ ಎಕ್ಕುಟ್ಟೋಗಿ ಸತ್ತೋಗ್ಬಿಡ್ತೀರಾ. ಕರೋನಾ ಬಂದು ಎಂತೆಂಥವ್ರು ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ. ನಂಗೆ ಅದೇ ಬೇಜಾರ.
ಇವರೆಲ್ಲ ಅರೆ ಹುಚ್ಚರು. ಸ್ವಲ್ಪ ದಿನ ಆದ್ಮೇಲೆ ಸಿದ್ದರಾಮಯ್ಯನ ರೂಪದಲ್ಲಿ ಅವ್ರಿಗೂ ಬುದ್ಧಿ ಬರುತ್ತೆ. ಆದರೆ ಮಲ್ಲಿಕಾರ್ಜುನ್ ಖರ್ಗೆ, ನಾನು ಇಡೀ ರಾಜ್ಯದಲ್ಲಿ ಎಲ್ಲೋದ್ರೂ ಅವ್ರದ್ದು ಉದಾಹರಣೆ ಕೊಡ್ತಿದ್ದೆ. AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ನಾವು ಇಡೀ ದೇಶದ ಜೊತೆ ಒಟ್ಟಿಗೆ ಇರ್ತೇವೆ, ಕೇಂದ್ರ ಸರ್ಕಾರ ಜೊತೆ ಒಟ್ಟಿಗೆ ಇರ್ತೇವೆ ಅಂತ ಹೇಳ್ತಿದ್ದವರು ಈ ಇದ್ದಕ್ಕಿದ್ದಂಗೆ ವರ್ಷನ್ ಚೇಂಜು.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಯಾರೋ ಮುಸಲ್ಮಾನರು ಬೈದಿರಬೇಕು ಅಂತ, ರಾಷ್ಟ್ರದ್ರೋಹಿ ಮುಸಲ್ಮಾನರು, ಎಲ್ಲ ಮುಸಲ್ಮಾನರು ಹೇಳಲ್ಲ ನಾನು. ಅವ್ರಿಗೆ ಏನ್ರಿ ನಿಮ್ಮ ತಲೆಗೆಲ್ಲ ಕೆಟ್ಟಿದೇನ್ರಿ, ಇದ್ದಕ್ಕಿದ್ದಂಗೆ ಮೋದಿಗೆ ಹೊಗಳ್ತಿದ್ದೀರಿ, ಸೈನಿಕರು ಹೊಗಳ್ತಿದ್ದೀರಿ, ದೇಶದ ಜೊತೆ ಒಟ್ಟಿಗೆ ಇರ್ತೀರಿ, ಯಾಕ್ರಿ ನೀವು ಅಂದ ತಕ್ಷಣ ಟಕ್ ಅಂತ ಖರ್ಗೆ ಅವರು ಬದಲಾವಣೆ ಆದರು.
ನಾನು ಅದಕ್ಕೆ ಹೇಳ್ತಿರೋದು, ಈ ಕಾಂಗ್ರೆಸ್ನಲ್ಲಿ ಮೂರು ಥರ ಹುಚ್ಚರಿದಾರಲ್ಲ, ಪೂರ್ಣ ಹುಚ್ಚರಾಗಿದ್ದರೂ ವಾಸಿ ಮಾಡಿದ್ದೀವಿ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಅವ್ರಿಗೆ ವಾಸಿಯಾಗಿದೆ ಸಿದ್ದರಾಮಯ್ಯನವರಿಗೆ. ಅರೆ ಹುಚ್ಚರಿಗೆ ಅವ್ರು ನಿಧಾನಕ್ಕೆ ಆಗತ್ತೆ. ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಪೂರ್ಣ ಹುಚ್ಚು. ಏನಾಯ್ತು ಇವರಿಗೆ? ದೇಶದ ಜನ ಮೆಚ್ಚಿದ್ರು, AICC ಅಧ್ಯಕ್ಷರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ. ಅಟಲ್ಜಿಗೆ ಮೆಚ್ಚಿದ್ರಾಗ ಇಂದಿರಾ ಗಾಂಧಿ ಜೊತೆಗೆ ಆ ಯುದ್ಧದ ಪರವಾಗಿ ಬೆಂಬಲ ಕೊಟ್ಟಿದ್ದೀವಿ ಅಂತ.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು ಸರ್?
ಆಗಲ್ಲ, ಬೇಡ ಅದು. ಆಗಲ್ಲ.
ಯಾಕೆ ಬೇಡ ಸರ್? ಇದೊಳ್ಳೆ ಆಯ್ತಲ್ಲ ನೀವು.
ಬೇಡ, ಆಗಲ್ಲ.
ಹಾಗಾಗಿ ಈ ಮೂರು ಥರ ಹುಚ್ಚರನ್ನ ರಿಪೇರಿ ಆಗೇ ಆಗುತ್ತೆ ಈ ದೇಶದಲ್ಲಿ, ಇದರಲ್ಲೇ ನನ್ನ ಅನುಮಾನ ಇಲ್ಲ.
ಈ ನನ್ನ ಮಕ್ಕಳು ಹಣ ಅನ್ನ ತಿಂತಾರ, ಏಳ್ ತಿಂತಾರಣ್ಣ ಈ ನನ್ನ ಮಕ್ಕಳು.
ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ್ರು ಕಡಿಮೆ ಅಲ್ಲ, ಇಡೀ ಪ್ರಾಣವನ್ನು ಕೊಟ್ಟು ತಮ್ಮ ಜೀವನ ಕೊಟ್ಟಂಥ ಸೈನಿಕರು ಹೋರಾಟ ಮಾಡಿದ್ರು. ಅವ್ರ ಕೈಲಿ ಶಸ್ತ್ರಾಸ್ತ್ರಗಳು ಒಳ್ಳೇದಿರಲೇ ಇಲ್ಲ ಮುಂಚೆ. ನಮ್ಮ ದೇಶದಲ್ಲಿ ತಯಾರಾದಂಥ ಶಸ್ತ್ರಾಸ್ತ್ರಗಳನ್ನು ಬಳಸ್ಕೊಂಡು ಪಾಕಿಸ್ತಾನವನ್ನು ಧ್ವಂಸ ಮಾಡೋಕ್ಕೆ, ಸೈನ್ಯ ಧ್ವಂಸ ಮಾಡೋಕ್ಕೆ ಯಶಸ್ವಿಯಾಗಿದ್ದಾರೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಬೇರೆ ಬೇರೆ ದೇಶದವರು ನಮ್ಮ ದೇಶದ ಶಸ್ತ್ರಾಸ್ತ್ರಗಳನ್ನು ಖರೀದಿ ಮಾಡೋಕ್ಕೆ ಮುಂದೆ ಬರ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಪ್ರಪಂಚ ನರೇಂದ್ರ ಮೋದಿ ಜೊತೆಗಿದ್ದಂಥ ಸಂದರ್ಭದಲ್ಲಿ ಖರ್ಗೆ ಅವ್ರಿಗೆ ಏನು ಬಂತು ನನಗೆ ಗೊತ್ತಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ, ನಾನು ಯಾರಿಗೇನು ಮೋಸ ಮಾಡಿದ್ದೆ, ನಾನು ಯಾರಿಗೆ ತಪ್ಪಾಗಿ ನಡ್ಕೊಂಡಿದ್ದೇನೆ?
ಚೆನ್ನಾಗಿದ್ದರು. ಇವ್ರಿಗಂತೂ ಅರ್ಹ ಹುಚ್ಚರಿಗೆ ಇವತ್ತಿಲ್ಲ ನಾಳೆ ರಿಪೇರಿ ಆಗುತ್ತೆ. ಸಿದ್ದರಾಮಯ್ಯನವರು ಪೂರ್ಣ ರಿಪೇರಿ ಆಗಿದೆ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ನಾನು ಅಲ್ಲಿ ನಿನ್ನೆ ಬಿಜಾಪುರದಲ್ಲಿ ಹೇಳ್ಬಿಟ್ಟು ಬಂದೆ, ಯಾರ್ಯಾರು ಈ ದೇಶದ ಬಗ್ಗೆ, ಸೈನಿಕರ ಬಗ್ಗೆ, ಪಾಕಿಸ್ತಾನದ ಪರವಾಗಿ ಹಗುರವಾಗಿ ಮಾತಾಡ್ತಾರೆ, ಗುಂಡಿಟ್ಟು ಹೊಡಂತೆ ಹೊಡೆಯಂತ ಕಾನೂನು ತರಬೇಕು ಈ ದೇಶದಲ್ಲಿ.
ನನ್ನ ಒಂದು ನೋವೇನಿದೆ ಅನ್ನೋದನ್ನ ನಾನೇ ಆ ನೋವನ್ನ ವಿಷಕಂಠನಾಗೆ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಯಾರ್ದು ಭಯ ಇಲ್ಲ. ನನ್ನ ಕ್ಷೇತ್ರ ಮುಸಲ್ಮಾನರು ಜಾಸ್ತಿ ಇದ್ದಾರೆ, ಅವ್ರು ಓಟ್ನರಿಗೆ ಬೇಕು, ಅದಕ್ಕೋಸ್ಕರ ಪಾಕಿಸ್ತಾನ ಪರ ಹೇಳಿಕೆ ಕೊಟ್ಬಿಡೋದು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಮ್ಮ ದೇಶದ ಕತೆ ಏನು ಕಲ್ಪನೆನೇ ಇಲ್ಲದೆ ಇರೋಂಥ ದೇಶದ್ರೋಹಿಗಳಿಗೆ ಗುಂಡಿಟ್ಟು ಹೊಡೆಯುವಂಥ ಕಾನೂನು ತರಬೇಕು, ಗುಂಡಿಟ್ಟು ಹೊಡಿಬೇಕು.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.